ಮೈಸೂರು ಜಿಲ್ಲೆಯ ಸಾಲಿಗ್ರಾಮ ಪಟ್ಟಣದಲ್ಲಿ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳ ಪುಣ್ಯಸ್ಮರಣೆ ಹಾಗೂ ದಾಸೋಹ ದಿನ ಕಾರ್ಯಕ್ರಮವನ್ನು ಶ್ರೀ ಶಿವಕುಮಾರ ಸ್ವಾಮಿಗಳ ಭಕ್ತರ ಬಳಗದ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಶಾಸಕ ಡಿ ರವಿಶಂಕರ್ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ರಾಜ್ಯದಲ್ಲಿ ಶಿಕ್ಷಣ ಕ್ರಾಂತಿಯನ್ನು ಮಾಡಿದ್ದು ಸಿದ್ಧಗಂಗಾ ಮಠದ ಮತ್ತು ಡಾಕ್ಟರ್ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು. ಸಿದ್ಧಗಂಗಾ ಮಠವು ಯಾವುದೇ ಒಂದು ಧರ್ಮ ಅಥವಾ ಸಮುದಾಯಕ್ಕೆ ಸೀಮಿತವಾಗಿಲ್ಲ. ಇಲ್ಲಿ ಎಲ್ಲ ಸಮುದಾಯದ ಮಕ್ಕಳಿಗೂ ವಿದ್ಯಾದಾನ ಮಾಡುವ ಮೂಲಕ ಅವರ ಜೀವನ ಮತ್ತು ಬದುಕನ್ನು ರೂಪಿಸಿಕೊಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ ಎಂದು ತಿಳಿಸಿದರು.
ಇವತ್ತು ಬಹಳ ಐತಿಹಾಸಿಕವಾದಂಥ ಒಂದು ದಿನ. ಸಾಲಿಗ್ರಾಮದಲ್ಲಿ ಮೊಟ್ಟ ಮೊದಲನೆಯಾಗಿ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಯವರ ಒಂದು ಪುಣ್ಯ ಸ್ಮರಣೆಯ ಒಂದು ಕಾರ್ಯಕ್ರಮವನ್ನ ಇವತ್ತು ಹಮ್ಮಿಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗಿಯಾಗಲಿಕ್ಕೆ ಬಹಳ ಸಂತೋಷ ಆಗುತ್ತೆ. ಕಾರಣ ಆದ್ರೂ ಇಷ್ಟೇ, ಇವತ್ತು ಏನಾದ್ರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿ ಆಗಿದ್ರೆ ಅದು ಸಿದ್ಧಗಂಗಾ ಮಠದಿಂದ, ಮೂಲವಾಗಿ ಸಿದ್ಧಗಂಗಾ ಮಠವೇ ಕಾರಣ. ಇವತ್ತು ಲಕ್ಷಾಂತರ ಬದುಕನ್ನ ಇವತ್ತು ಒಂದು ಜೀವನವನ್ನ ರೂಪಿಸ್ಕೊಂಡಿರ್ತಕ್ಕಂಥ ಹೆಗ್ಗಳಿಕೆಗೆ ನಮ್ಮ ಸಿದ್ಧಗಂಗಾ ಮಠ ಕಾರಣ ಆಗಿದೆ. ಆ ಒಂದು ಸಿದ್ಧಗಂಗಾ ಮಠದ ನೇತೃತ್ವವನ್ನು ವಹಿಸಿದಂತ ಏನು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಯವರು ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಪ್ರತಿ ವರ್ಷವೂ ಕೂಡ ಅನ್ನ ದಾಸೋಹವನ್ನು ಮಾಡಿ, ಅಕ್ಷರ ದಾಸೋಹವನ್ನು ಮಾಡಿ, ಜ್ಞಾನ ದಾಸೋಹವನ್ನು ಕೂಡ ಮಾಡಿ ಅವರನ್ನ ಒಂದು ತನ್ನ ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ಬೇಕು ಅಂತಕ್ಕಂಥದ್ದು. ಇವತ್ತು ಸಿದ್ಧಗಂಗಾ ಮಠ ಅಂತಕ್ಕಂಥದ್ದು ಕೇವಲ ಒಂದು ಜಾತಿಗೆ ಒಂದು ಧರ್ಮಕ್ಕೆ ಸೀಮಿತ ಆಗಿಲ್ಲ. ಅಲ್ಲಿ ಸಿದ್ಧಗಂಗಾ ಮಠದಲ್ಲಿ ಎಲ್ಲಾ ವರ್ಗದ ಜನಾಂಗದ ಜನ ಜನರು ಎಲ್ಲ ಸರ್ವ ಜನಾಂಗದ ಏನು ಕುವೆಂಪುರವರು ಹೇಳ್ದಂಗೆ ಸರ್ವ ಜನಾಂಗದ ಶಾಂತಿಯ ತೋಟ ಆಗ್ಬೇಕಂತ ಹೇಳಿ ಏನು ಕನಸನ್ನ ಕಂಡಿದ್ರು, ಆ ಒಂದು ಕನಸನ್ನ ನನಸಾಗಿ ಮಾಡಿರ್ತಕ್ಕಂಥ ಕೀರ್ತಿ ಇವತ್ತು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಗಳಿಗೆ ಸಲ್ಲುತ್ತೆ. ಒಂದು ಎಲ್ಲ ಧರ್ಮದ ಸಮಾಜದ ಹುಡುಗರು ಅಲ್ಲಿ ಒಂದು ವಿದ್ಯಾಭ್ಯಾಸವನ್ನು ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಕಣ್ಣು ಮುಂದೆ ಇರ್ತಕ್ಕಂಥ ನಿರ್ದೇಶನ. ಇವತ್ತು ಹಲವಾರು ಮಠಗಳು ಇವತ್ತು ಅವರನ್ನೇ ಪಾಲಿಸಿ ಇವತ್ತು ಶಿಕ್ಷಣ ಸಂಸ್ಥೆಗಳನ್ನ ಕಟ್ಟಿ ಏನು ಲಕ್ಷಾಂತರ ಒಂದು ಯುವಕರಿಗಿರ್ಬೋದು, ವಿದ್ಯಾರ್ಥಿಗಳಿಗೆ ಇವತ್ತು ಬದುಕನ್ನ ಕಟ್ಕೊಟ್ಟಿರ್ತಕ್ಕಂಥ ಹೆಗ್ಗಳಿಕೆ ಇದೆ. ಇದೆಲ್ಲವೂ ಕೂಡ ಶ್ರೇಯಸ್ಸು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಗಳಿಗೆ ಸಲ್ಲಬೇಕು. ಆ ಕಾರಣದಿಂದ ಅವರ ಒಂದು ಪುಣ್ಯ ಸ್ಮರಣೆ ಈ ಒಂದು ಕಾರ್ಯಕ್ರಮ ನಾವು ಸಾಲಿಗ್ರಾಮದಲ್ಲಿ ಅನ್ಕೊಂಡಿರ್ತಕ್ಕಂಥದ್ದು. ಇದಕ್ಕೆ ವಿದ್ಯುಕ್ತವಾಗಿ ನಮ್ಮ ಪರಮ ಪೂಜ್ಯರು ಚಾಲನೆಯನ್ನು ಕೊಟ್ಟಿದ್ದಾರೆ. ಅವರ ಜೊತೆಯಲ್ಲಿ ನಾವು ಕೂಡ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮ.